ಎಲ್ಲೆಡೆ ಪ್ರಜ್ವಲಿಸುತ್ತಿದೆ ರಾಶಿ ರಾಶಿ ವಿಡಿಯೋಗಳು. ಎಲೆಕ್ಷನ್ ಟಾಕ್ಗಿಂತಲೂ ಎಲ್ಲೆಡೆ ಆ ವಿಡಿಯೋಗಳದ್ದೇ ಮಾತು. ಹಾಸನ ಮಾತ್ರವಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಸಿಕ್ಕಾಪಟ್ಟೆ ಸದ್ದು. ಹಾದಿ ಬೀದಿಯಲ್ಲಿ ಸಂಸದನ ಮಾನ ಮೂರು ಕಾಸಿಗೆ ಹರಾಜು. ವಿಡಿಯೋ ನೋಡಿ ಛೀ ಥೂ ಅಂತ ಉಗೀತಾ ಇದ್ದಾರೆ ರಾಜ್ಯದ ಜನರು. ಎಂಪಿ ಅನ್ನೋ ಹಮ್ಮಿನಿಂದ ಸೆರಗು ಹಾಸಿದವರು ಹಲವರು. ಮಾಡಿದ್ದುಣ್ಣೋ ಮಾರಾಯ ಅಂತ ಇವರನ್ನ ದೂಷಿಸಬಹುದು. ಆದರೆ ಬಲಾತ್ಕಾರದಿಂದ ಬಳಸಿಕೊಂಡ ಹೆಣ್ಮಕ್ಕಳ ಕಥೆಯೇನು? ಸಣ್ಣ ಪರಿಜ್ಞಾನವೂ ಇಲ್ಲದೆ ಕಾಮಕಾಂಡದಲ್ಲೇ ಮುಳುಗಿದ ಸಂಸದ. ಇದು ದೇಶ ಕಂಡ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅನ್ನೋದ್ರಲ್ಲಿ ನೋ ಡೌಟ್. ಚುನಾವಣೆ ಮತದಾನ ಪ್ರಚಾರಕ್ಕಿಂತ ಜಾಸ್ತಿ ಇದೀಗ ರಾಜ್ಯದಲ್ಲಿ ಅಶ್ಲೀಲ ವಿಡಿಯೋಗಳ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಈ ವಿಡಿಯೋಗಳು ಕೇವಲ ರಾಜ್ಯ ಮಾತ್ರವಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾದಿ ಬೀದಿಯಲ್ಲಿ ಈ ಸಂಸದನ ಮಾನ ಮರ್ಯಾದೆ ಹರಾಜು ಆಗ್ತಿದೆ. ಈ ವಿಡಿಯೋ ನೋಡಿದವರೆಲ್ಲರೂ ಅಸಹ್ಯ ಪಟ್ಕೊಳ್ತಾ ಇದ್ದಾರೆ. ನಾನೊಬ್ಬ ಎಂಪಿ, ನನಗೆ ಯಾರು ಏನ್ ಮಾಡ್ಯಾರು ಅನ್ನೋ ಅಹಂಕಾರದಿಂದ ಹೆಣ್ಣು ಮಕ್ಕಳಿಗೆ ಬಲವಂತವಾಗಿ ಬಲಾತ್ಕಾರ ಮಾಡಿ ಹಾಸಿಗೆಗೆ ಎಳೆದಿದ್ದಾರೆ ಈ ಸಂಸದರು. ಇವರೇನು ತಮ್ಮ ಕಾಮತೃಷೆ ಮುಗಿಸ್ಕೊಂಡಿದ್ದಾರೆ, ಆದರೆ ಬಲಾತ್ಕಾರದಿಂದ ಬಳಸಿಕೊಂಡ ಆ ಹೆಣ್ಮಕ್ಕಳ ಕಥೆಯೇನು? ಇವರಿಗೆ ಸ್ವಲ್ಪವೂ ಕಾನೂನಿನ ಭಯವಿರಲಿಲ್ವಾ? ಇಷ್ಟು ಹೆಣ್ಮಕ್ಳನ್ನ ಈ ಸಂಸದ ಅದ್ ಹೇಗೆ ತನ್ನ ಬುಟ್ಟಿಗೆ ಹಾಕ್ಕೊಳ್ತಿದ್ದ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಕೇವಲ ಒಬ್ಬರು ಇಬ್ಬರಲ್ಲ, ಹಲವಾರು ಮಹಿಳೆಯರಿಗೆ ಈ ಸಂಸದ ಬ್ಲ್ಯಾಕ್ ಮೇಲ್ ಮಾಡಿ ವಿಡಿಯೋ ಮಾಡಿದ್ದಾನೆ. ಈ ವಿಡಿಯೋಗಳು ವೈರಲ್ ಆಗಿದೆ. ಸಣ್ಣ ಪರಿಜ್ಞಾನವೂ ಇಲ್ಲದೆ ಈ ಸಂಸದ ಕಾಮಕಾಂಡದಲ್ಲಿ ಮುಳುಗಿದ್ದ. ಇದು ದೇಶ ಕಂಡ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.